ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ. So welcome back to the Sushmi kannadathi YouTube channel. And ಇವತ್ತು ನಾನೊಂದು ವಿಶೇಷವಾದ ಮತ್ತು ಏನು ಹೆಮ್ಮೆ ಪಡುವಂತಹ ವಿಚಾರನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಕೆ ಬಂದಿದ್ದೀನಿ. ಹೌದು, ಅದು ಬಂದು ನಮ್ಮ ಎಲ್ಲರ ಅಚ್ಚುಮೆಚ್ಚಿನ, ನಾವೆಲ್ಲ ತುಂಬ ವರ್ಷಗಳಿಂದನೇ ಕಾಯ್ತಿರುವಂತಹ ರಾಮ ಮಂದಿರ. ಹೌದು, ಅಯೋಧ್ಯೆಯ ಉದ್ಘಾಟನಾ ಸಮಾರಂಭ ಇನ್ನೇನು ಹತ್ರ ಬರ್ತಾ ಇದೆ. ನೆಕ್ಸ್ಟ್ ಸೋಮವಾರ ಅಂದರೆ 22ನೇ ತಾರೀಕು 1/2024 ಸೋಮವಾರದಂದು ಬೆಳಿಗ್ಗೆ 11 ಗಂಟೆಯಿಂದ 1 ಗಂಟೆವರೆಗೂ ಅಲ್ಲಿ ಉದ್ಘಾಟನೆ ಸಮಾರಂಭನ ಮಾಡ್ತಿದ್ದಾರೆ. ಯಾಕೆಂದರೆ ಅದು ತುಂಬ ವರ್ಷಗಳಿಂದ ನಮ್ಮೆಲ್ಲರ ಕನಸು, ಅದು ಹೇಗಿರುತ್ತೆ ಹೇಗಿದೆ ಅಂತ. ಸೊ ಅದನ್ನು ನಾವು ಅಲ್ಲಿ ಹೋಗಿ ನೋಡೋಕ್ಕೆ ಖಂಡಿತವಾಗ್ಲೂ ಸಾಧ್ಯ ಆಗತ್ತೆ, ಆಗಲ್ಲ ಅಂತೇನಿಲ್ಲ, ಕೆಲವೊಬ್ಬರಿಗೆ ಸಾಧ್ಯ ಆಗಲ್ಲ. ಸೊ ಅದ್ರ ಬದಲಿಗೆ ನಾನೊಂದು ವಿಶೇಷ ವಿಡಿಯೋನ ನಿಮಗೆ ತಂದಿದ್ದೀನಿ. ಹೌದು, ಅಲ್ಲಿರುವಂತಹ ಏನು ಅಯೋಧ್ಯ ಮಂದಿರ ಇದೆ, ಆ ಅಯೋಧ್ಯೆ ಮಂದಿರ ಎತ್ತಷ್ಟಿತ್ತು ಅದು ಹೇಗಿದೆ ಹಾಗೇನೆ ಮೈಸೂರಿನ ಒಬ್ಬರು ಮಾಡೆಲ್ ಮಾಡಿದ್ದಾರೆ. ನಿಮಗೆ ತೋರಿಸ್ತಿದ್ದೀನಲ್ಲ, ಹೌದು, ಇದೇ ಆ ಮಾಡೆಲ್. ಅದು ಹೇಗಿದೆ, ಅಯೋಧ್ಯೆ ಮಂದಿರ ಹೇಗಿದೆ, ಅದರ ಪ್ರತಿರೂಪ ಅಂತಲೇ ಹೇಳ್ಬಹುದು. ನಮ್ಮ ಮಿರರ್ ಈಗ ನಿಂತ್ಕೊಂಡ್ರೆ ಮಿರರ್ ಹೇಗೆ ಕಾಣಿಸುತ್ತೆ ಹಾಗಿರುವಂತಹ ಒಂದು ತುಂಬ ಸುಂದರವಾದ ಮತ್ತು ಭವ್ಯವಾಗಿರುವಂತಹ ಅಯೋಧ್ಯ ಮಂದಿರನ ಸ್ಥಾಪನೆ ಮಾಡಿದ್ದಾರೆ. ಸೊ ಅದು ತುಂಬಾ ಚೆನ್ನಾಗಿದೆ. ನೀವು ತೋರಿಸ್ತಿದ್ದೀನಿ ನೋಡಿ, ಇದು ಅವರು ಮರಗಳಲ್ಲಿ ಮಾಡಿರುವಂತಹದ್ದು ತುಂಬಾ ಅದ್ಭುತವಾಗಿ ಬಂದಿದೆ. ಒಳಗಡೆ ಎಲ್ಲ ಹೇಗಿಟ್ಟಿದ್ದಾರೆ ಆ್ಯಂಡ್ ಯಾರ್ಯಾರಿಗೆ ಯಾವ್ಯಾವ ಸ್ಥಾನಗಳಿದೆ, ಎಲ್ಲೆಲ್ಲಿ ಯಾವ್ಯಾವ ದೇವರುಗಳಿದೆ, ಸೊ ಪ್ರತಿಯೊಂದನ್ನು ಇಲ್ಲಿ ಇನ್ ಡೀಟೇಲ್ ಆಗಿ ತೋರಿಸಿದ್ದಾರೆ. ಮೆಟ್ಲುಗಳು ಹೇಗಿರುತ್ತೆ ಆ್ಯಂಡ್ ಪಿರಮಿಡ್ ಹೇಗಿದೆ. ಇದು 15 ಅಡಿ ಎತ್ತರ ಮತ್ತು ಅಗಲವನ್ನು ಹೊಂದಿದೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಅಲ್ಲಿ ಮೆಟ್ಲುಗಳು ಎಷ್ಟು ಕ್ಲಿಯರ್ ಕಟ್ಟಾಗಿ ಅಲ್ಲಿ ಮಹಿಳೆಯರು ಕೂತ್ಕೊಂಡಿರೋದಿರ್ಬೋದು ಅಥವಾ ಒಳಗಡೆ ಋಷಿಮುನಿಗಳ್ದಿರ್ಬೋದು, ದೇವ್ರುಗಳ್ದಿರ್ಬೋದು, ಪ್ರತಿಯೊಂದೂ ಇನ್ ಡೀಟೇಲ್ ಆಗಿ ಈ ಒಂದು ರಾಮ ಮಂದಿರದಲ್ಲಿ ನಮಗೆ ತೋರಿಸ್ಕೊಟ್ಟಿದ್ದಾರೆ. ಸೊ ಅಲ್ಲಿಗೆ ಹೋಗಿ ನೋಡೋಕ್ಕೆ ಸಾಧ್ಯ ಆಗದೇ ಇರೋರು ಇದು ಒಂದು ನಿಮಗೆ ಎಲ್ಪ್ ಆಗುತ್ತೆ ಅನ್ನೋ ರೀಸನ್ಗೋಸ್ಕರ ಇದನ್ನು ತೋರಿಸ್ತಾ ಇದ್ದೀನಿ. ಇದು ಒಂದು 108 ಜಾಗದಲ್ಲಿ ಇದನ್ನು ಪ್ರತಿಷ್ಠಾಪನೆ ಮಾಡ್ತೀನಿ, ಇದನ್ನು ಶೋಗೆ ಇಡ್ತೀನಿ, ಅಂದರೆ ಜನಕ್ಕೆ ನೋಡೋದಕ್ಕೆ ಇಡ್ತೀನಿ ಅಂತ ಅವರು ಅಂದ್ಕೊಂಡು ಇದನ್ನು ಮಾಡಿದ್ದಾರೆ. ಈಗ ಆಲ್ರೆಡಿ 58 ಅಥವಾ 60 ಕಡೆ ಅವರು ಆಲ್ರೆಡಿ ಇಟ್ಟಿದ್ದಾರೆ. ಇನ್ನೂ ಕೆಲವೊಂದಷ್ಟು ಕಡೆ ಅವರು ಇಡೋದು ಬಾಕಿ ಇದೆ. ನೀವು ನೋಡ್ತಿದ್ದೀರಲ್ಲ ಹೇಗಿದೆ ಅಂತ, ತುಂಬಾ ಸುಂದರವಾಗಿದೆ. ಅಯೋಧ್ಯೆಯಲ್ಲಿ ನೋಡ್ತಿರೋ ರೀತಿಯೇ ಫೀಲ್ ಆಗ್ತಿದೆ ನನಗಂತೂ. ಆ ವಿಡಿಯೋದಲ್ಲಿ ಹೇಗೆ ಕಾಣಿಸ್ತಿದೆಯೋ ಗೊತ್ತಿಲ್ಲ ನನಗೆ, ಬಟ್ ಡೈರೆಕ್ಟಾಗಂತೂ ತುಂಬಾ ಸುಂದರವಾಗಿತ್ತು, ತುಂಬಾ ಚೆನ್ನಾಗಿತ್ತು. ಜೊತೆಗೆ ಅಲ್ಲಿ ಮಧ್ಯದಲ್ಲಿ ಫಸ್ಟ್ ಮಹಡಿಯಲ್ಲಿ ಶ್ರೀ ರಾಮಲಾಲ ಅಂದರೆ ಬಾಲರಾಮನನ್ನು ಅಲ್ಲಿ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನಿಮ್ಗೆ ತೋರಿಸ್ತಿದ್ದೀನಿ. ಇದು ಎಂಟ್ರೆನ್ಸ್, ಇಲ್ಲಿ ಋಷಿಮುನಿಗಳದ್ದು ಲೆಫ್ಟ್ ಸೈಡಿಗೆ ಇರುವಂಥದ್ದು. ಈ ಕಡೆ ಬಂದು ಗಣಪತಿಯ ವಿಗ್ರಹನ ಇಟ್ಟಿದ್ದಾರೆ. ಹಾಗೆ ಮುಂದೆ ಬಂದರೆ ಶ್ರೀರಾಮನ ಫೋಟೋ ಇಟ್ಟು ಪೂಜೆ ಮಾಡಿರುವಂಥದ್ದು. ನೆಕ್ಸ್ಟ್ ಬಲರಾಮ ಅಂದರೆ ರಾಮಲಾಲ ಅಲ್ಲಿ ಚಿಕ್ಕದಾಗಿದ್ದಾಗ ರಾಮ ಹೇಗಿದ್ದ ಅನ್ನೋದನ್ನು ನಮಗೆ ಅಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಆ್ಯಂಡ್ ಇನ್ನೂ ಒಳಗಡೆ ಹೋದರೆ ಎರಡನೇ ಮಹಡಿ ಬರುತ್ತೆ. ಸೊ ಆ ಮಹಡಿಯಲ್ಲಿ ಶ್ರೀರಾಮ, ಸೀತಾಮಾತೆ ಮತ್ತು ಲಕ್ಷ್ಮಣ ಅವ್ರದ್ದು ಒಂದು ವಿಗ್ರಹನ ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಅಲ್ಲಿಗೆ ಹೋಗೋಕ್ಕೆ ಸಾಧ್ಯ ಆಗದೇ ಇರೋರು ಖಂಡಿತವಾಗ್ಲೂ ಇದೊಂದು ವಿಡಿಯೋ ಮುಖಾಂತರ ಖಂಡಿತವಾಗ್ಲೂ ನಿಮಗೆಲ್ಲ ನೋಡಿ ರಾಮನ ಏನೋ ಒಂದು ಭಕ್ತಿಗೆ ಪಾತ್ರರಾಗಬೇಕು ಅಂತ ನಾನು ಆಶಿಸ್ತೀನಿ. ನಂಗೆ ತುಂಬಾ ಖುಷಿ ಆಯ್ತು ಈ ವಿಚಾರನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದು. ಸೊ ದೂರದಿಂದ ಹೀಗೆ ಕಾಣಿಸುತ್ತೆ. ಸೊ ಅಯೋಧ್ಯೆ ಹೇಗಿದೆ as it is ditto replace ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ತುಂಬಾ ಚೆನ್ನಾಗಿದೆ. ಉತ್ತರ ಪ್ರದೇಶದಲ್ಲಿ ಇದು ಇರುವಂಥದ್ದು. ಸೊ ಇದರದ ತದ್ರೂಪಿ ಅಂತಲೇ ಹೇಳ್ಬೋದು. ಅದನ್ನು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ನೆಲಮಹಡಿ, ಮೊದಲನೇ ಮಹಡಿ ಮತ್ತು ಎರಡನೇ ಮಹಡಿ ಅಂತ. ಸೊ ಟೋಟಲ್ 3 ಫ್ಲೋರಲ್ಲಿ ಕಟ್ಟಿರುವಂತಹ ದೇವಸ್ಥಾನ ಇದು. ಅದನ್ನು ನಿಮಗೆ ತೋರಿಸ್ತಿರೋದು ಕೂಡ ನನಗೆ ತುಂಬಾ ಖುಷಿ ಇದೆ. ಸೊ ಅವರು ಯಾರು ಅಂತ ನಾನು ಮುಂದೆ ತೋರಿಸ್ತೀನಿ, ಅವರು ಫೋಟೋ ಕೂಡ ತೋರಿಸ್ತೀನಿ. ಆ್ಯಂಡ್ ಅವರು ಎಲ್ಲೆಲ್ಲಿ ಹೇಗೆ ಪ್ರತಿಷ್ಠಾಪನೆ ಮಾಡಿದ್ದಾರೆ ಆ್ಯಂಡ್ ಅವ್ರ ಬಗ್ಗೆ ಒಂದಷ್ಟು ವಿವರಗಳು ಕೂಡ ಇದೆ. ಸೊ ಅದನ್ನು ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡಿಕೊಡ್ತೀನಿ. ಇದನ್ನು ಬಂದು ನಂಜನಗೂಡಿನಲ್ಲಿ ಒಂದು ಸ್ಥಳದಲ್ಲಿ ಅಂದರೆ ಮಹಾಮನೆ ಅಂತ ಇದೆ, ಯೋಗ ಮಹಾಮನೆ. ಸೊ ಅಲ್ಲಿ ಪ್ರತಿಷ್ಠಾಪನೆ ಮಾಡಿರುವಂಥದ್ದು. ಸೊ ಭಕ್ತರು ಅಥವಾ ನಂಜನಗೂಡಿನ ಯಾರಾದರೂ ಜನರು ಹೋಗಿ ಇದನ್ನು ನೋಡಬಹುದು, ಕಣ್ ತುಂಬ್ಕೋಬಹುದು. ಅಯೋಧ್ಯೆಗೆ ಖಂಡಿತವಾಗ್ಲೂ ನಾವೆಲ್ಲ ಸದ್ಯಕ್ಕೆ ಅಥವಾ ಆ ದಿನ ಹೋಗೋದಕ್ಕೆ ಸಾಧ್ಯ ಆಗೋದೇ ಇಲ್ಲ. ಸೊ ಮುಂದೆ ಒಂದಿನ ಯಾವತ್ತಾದರೂ ಹೋಗೋ ಅವಕಾಶ ಸಿಕ್ಕಿದ್ರೆ, ಭಾಗ್ಯ ಸಿಕ್ಕಿದ್ರೆ ಖಂಡಿತವಾಗ್ಲೂ ಹೋಗಿ ಬರಬಹುದು. ನೀವು ನೋಡ್ತಿದ್ದೀರಾ ಅಲ್ಲಿ ಶ್ರೀರಾಮ ಮತ್ತು ಲಕ್ಷ್ಮಣ ಸೀತಾಮಾತೆಯ ಒಂದು ವಿಗ್ರಹನ ಸ್ಥಾಪನೆ ಮಾಡಿ ಲೈಟ್ ಅರೇಂಜ್ಮೆಂಟ್ಸ್ ಮಾಡಿ ಫ್ಲವರ್ ಡೆಕೋರೇಷನ್ ಮಾಡಿದ್ದಾರೆ. ಸೊ ಅಯೋಧ್ಯೆಯಲ್ಲೂ ಕೂಡ ಹೀಗೆ ಒಂದು ಫೋಟೋನ ಅಲ್ಲಿ ಇಟ್ಟಿದ್ದಾರೆ ಅಂತ ಅನಿಸುತ್ತೆ. ನನಗೆ ಖಂಡಿತವಾಗ್ಲೂ ಗೊತ್ತಿಲ್ಲ, ಬಟ್ ಕೇಳಿದ್ದೀನಿ, ಗೊತ್ತಿಲ್ಲ. ಸೊ ಅದನ್ನು ಇಲ್ಲಿ ಕಣ್ ತುಂಬ್ಕೋತಾ ಇದ್ದೀನಿ. ಸೊ ನೀವು ಯಾರಾದರೂ ಹೋಗೋರಿದ್ರೆ ಖಂಡಿತವಾಗ್ಲೂ ಹೋಗಿ. ಆ್ಯಂಡ್ ಜೊತೆಗೆ 22ನೇ ತಾರೀಕು ಉದ್ಘಾಟನಾ ಸಮಾರಂಭ ಇದೆ. ವರ್ಷಗಳಿಂದ ಕಾಯ್ತಿರುವಂತಹ ಒಂದು ಇವರು ಶ್ರೀ ವಿನಯ್ ರಾಮ್ ಅಂತ ಹೇಳ್ಬಿಟ್ಟು ಇವರು ಇದನ್ನು ಕ್ರಿಯೇಟ್ ಮಾಡಿರೋದು. ಒಂದು ವರ್ಷದ ಕಾಲ ಟೈಮ್ ತೊಗೊಂಡಿದ್ದಾರೆ ಈ ಒಂದು ಇದನ್ನು ಏನು ಸರಿ ಮಾಡೋಕ್ಕೆ, I mean ready ಮಾಡೋದಕ್ಕೆ. ಸೊ 108 ಪ್ರದೇಶಗಳಲ್ಲಿ ಅಥವಾ 108 ಜಾಗದಲ್ಲಿ ಇದನ್ನು ಎಕ್ಸಿಬಿಷನ್ ಆಗಿ ಇಡ್ತೀನಿ ಅಥವಾ ಜನಗಳಿಗೆ ನೋಡೋದಕ್ಕೆ ಇಡ್ತೀನಿ ಅಂತ ಅವರು ಆಶಯ ಇಟ್ಕೊಂಡಿದ್ದಾರೆ. ಆದಷ್ಟು 50ರಿಂದ 60 ಕಡೆ ಆಲ್ರೆಡಿ ಅವರು ಇಟ್ಟಿದ್ದಾರೆ. ಸೊ ಅವರು ಎಲ್ಲೆಲ್ಲಿ ಇಟ್ಟಿದ್ದಾರೆ ಆ್ಯಂಡ್ ಹೇಗಿದೆ, ಅವರವ್ರು ಪೂಜೆ ಮಾಡುವಾಗ ಅಂದರೆ ಅಲ್ಲಿ ಅಯೋಧ್ಯೆಯಲ್ಲಿ ಹೇಗಿತ್ತು, ಸೊ ಅದರೆಲ್ಲ ಒಂದಷ್ಟು ಫೋಟೋಸ್ನ ಇಲ್ಲಿ ಹಾಕಿದ್ರು. ಸೊ ಅದನ್ನು ಕೂಡ ತೋರಿಸ್ತಾ ಇದ್ದೀನಿ. ಶ್ರೀ ಅವರು ವಿನಯ್ ರಾಮ ಅಂತ ಅವರು ಇದನ್ನು ಕ್ರಿಯೇಚರ್ನ ಮಾಡಿರೋದು ತುಂಬಾ ಅದ್ಭುತವಾಗಿದೆ. ಗೊತ್ತಿಲ್ಲ ಅವರು ಎಷ್ಟು ಸಮಯ ತೊಗೊಂಡಿದ್ದಾರೆ ಆ್ಯಂಡ್ ಹೇಗೆ ಮಾಡಿದ್ದಾರೆ ಅಂತ. ನನಗಂತೂ ಅಲ್ಲಿ ಕಾಣಿಸ್ತಿದ್ದಾರಲ್ಲ ರೈಟ್ ಸೈಡಲ್ಲಿ ಕೂತ್ಕೊಂಡಿದ್ದಾರಲ್ಲ, ಸೊ ಅವರೇನೆ ಅವರು. ಆ್ಯಕ್ಚುಲಿ ಅವ್ರ ಬಾಯಿಂದನೇ ಕೇಳಬೇಕಿತ್ತು, because ಸ್ವಲ್ಪ ಬ್ಯುಸಿ ಇದ್ದಾರೆ ಅವರು. ಅದ್ರ ಬಗ್ಗೆ ವಿವರಣೆ ಕೊಡ್ತೀನಿ ಅಂತ ಹೇಳಿದರು, ಬಟ್ ಟೈಮ್ ಆಗಿಲ್ಲ. ಹಾಗಾಗಿ ನನಗೆಷ್ಟು ಗೊತ್ತಿದೆ ಅದನ್ನು ನಾನು ಇನ್ಫಾರ್ಮೇಷನ್ನ ನಿಮಗೆ ಕೊಡ್ತಾಯಿದ್ದೀನಿ. ಸಾಧ್ಯ ಆದರೆ ಮತ್ತೊಂದು ಸಲ ಅವರ ಮಾತಾಡಿಸಿ ಅದೊಂದು ವಿಡಿಯೋನೂ ಕೂಡ ಶೇರ್ ಮಾಡ್ತೀನಿ ಸಾಧ್ಯ ಆದರೆ. ಅದರ್ವೈಸ್ ಇಷ್ಟು ದೇವಸ್ಥಾನ ಹೇಗಿದೆ ಆ್ಯಂಡ್ ಅಲ್ಲಿ ಹೇಗೆ ವಿಜೃಂಭಣೆಯಾಗಿದೆ, ಎಷ್ಟು ಭವ್ಯ ಬಂಗಲೆಗಳಿದೆ, ಅಲ್ಲಿ ಯಾವ್ಯಾವ ಪಾರ್ಟ್ ಇದೆ, ಏನೇನಿದೆ ಪ್ರತಿಯೊಂದನ್ನು ಅಲ್ಲಿ ನಿರ್ಮಾಣ ಮಾಡಿದ್ದಾರೆ. ನನಗಂತೂ ತುಂಬಾ ಇಷ್ಟ ಆಯಿತು. ಇದರಿಂದ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದ್ರಿಂದ ನನಗೆ ಖುಷಿ ಕೊಡುತ್ತೆ, ಜೊತೆಗೆ ನಿಮಗೂ ಒಂದಷ್ಟು ಮಾಹಿತಿ ತಿಳಿದ ಹಾಗೆ ಆಗುತ್ತೆ ಅನ್ನೋ ರೀಸನ್ಗೋಸ್ಕರ ಇವತ್ತು ನಾನು ಈ ಒಂದು ವಿಚಾರನ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನೀವು ಶ್ರೀರಾಮನ ಭಕ್ತಿಗೆ ಪಾತ್ರರಾಗಿ 22ನೇ ತಾರೀಕು ನಿಮ್ಮ ಮನೆಯಲ್ಲೂ ಶ್ರೀರಾಮನ ಪೂಜೆ ಮಾಡಿ ಅಂತ.